ಕಾನೂನು ಗೌರವಿಸುವಂಥದ್ದು ಮತ್ತು ಪರಿಪಾಲನೆ ಮಾಡುವಂಥದ್ದು ಪ್ರತಿಯೊಬ್ಬರ ಹೊಣೆಯಾಗಿದೆ. ಸ್ವಾತಂತ್ರ್ಯ ಪರಿಪಾಲನೆ ಆಗಬೇಕು ಹೊರತು ಸ್ವಾತಂತ್ರ್ಯವನ್ನ ಮೀರಿದ ವರ್ತನೆ ಸರಿಯಲ್ಲ. ಯಾರು ಕಾನೂನು ಮೀರುವ ಕೆಲಸ ಮಾಡಬಾರದು ಎಂದು ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ರಾಜೇಂದ್ರ ಅಭಿಪ್ರಾಯವನ್ನ ಪಟ್ಟರು. ಅವರು ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಪುತ್ತೂರಿನ ಪುರಭವನದಲ್ಲಿ ನಡೆದ ಶಾಂತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಡ್ರಗ್ಸ್ ಸೇವನೆ ಮತ್ತು ಸಾಮಾಜಿಕ ಜಾಲತಾಣದ ಕಾರಣದಿಂದಾಗಿ ತೊಂದರೆಯಾಗ್ತಾ ಇದೆ. ಇದನ್ನು ತಡೆಯುವಂಥದ್ದು ಕೇವಲ ಪೊಲೀಸರ ಮಾತ್ರ ಜವಾಬ್ದಾರಿಯಲ್ಲ, ಹೆತ್ತವರಿಗೆ ಮತ್ತು ಸಾರ್ವಜನಿಕರಿಗೂ ಈ ಬಗ್ಗೆ ಜವಾಬ್ದಾರಿ ಇದೆ. ಪ್ರತಿಯೊಬ್ಬರಿಗೂ ತಮ್ಮ ಜವಾಬ್ದಾರಿ ಅರಿತು ಮುಂದುವರಿದಲ್ಲಿ ಸಮಾಜದಲ್ಲಿ ಯಾವುದೇ ಅಶಾಂತಿ ಹರಡಲು ಸಾಧ್ಯ ಇಲ್ಲ. ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಎಷ್ಟಿದೆಯೋ ಅಷ್ಟೇ ಸಾರ್ವಜನಿಕರದ್ದು ಕೂಡ ಇದೆ. ಸಾಮಾಜಿಕ ಜಾಲತಾಣ ಸಹಿತ ವಿವಿಧ ಮಾಧ್ಯಮಗಳ ಬಳಕೆಯ ಸಂದರ್ಭದಲ್ಲಿಯೂ ಜವಾಬ್ದಾರಿಯುತವಾಗಿ ವರ್ತಿಸಬೇಕು ಎಂದರು. ಇನ್ನು ಪುತ್ತೂರು ಉಪವಿಭಾಗದ ಡಿವೈಎಸ್ಪಿ ಅರುಣ್ ನಾಗೇಗೌಡ ಮಾತನಾಡಿ, ಪರಸ್ಪರ ಸೌಹಾರ್ದತೆಯಿಂದ ಹಬ್ಬ ಆಚರಣೆ ಮಾಡಬೇಕು. ಸಾರ್ವಜನಿಕ ಹಿತಾಸಕ್ತಿಗೆ ಧಕ್ಕೆ ಆಗದಂತೆ ವರ್ತನೆ ಕೂಡ ಇರಬೇಕು. ಅಹಿತಕರ ಘಟನೆ ನಡೆದ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯು ಮುಲಾಜು ಇಲ್ಲದೆ ಅದನ್ನ ಹತ್ತಿಕ್ಕುವ ಕಾನೂನು ಕ್ರಮ ಕೈಗೊಳ್ಳುವ ಕಾರ್ಯವನ್ನ ಮಾಡ್ತದೆ. ಗಾಳಿ ಸುದ್ದಿಗಳಿಗೆ ಮಾನ್ಯತೆ ನೀಡದೆ ಸಮಾಜದಲ್ಲಿ ಸೌಹಾರ್ದತೆಯನ್ನ ಕಾಪಾಡಿಕೊಳ್ಳುವ ಕಾರ್ಯವನ್ನ ಮಾಡಬೇಕು. ಅಹಿತಕರ ಘಟನೆ ಕಂಡುಬಂದಲ್ಲಿ ನೈತಿಕ ಪೊಲೀಸ್ಗಿರಿ ಮಾಡದೆ ನಮ್ಮ ಗಮನಕ್ಕೆ ತನ್ನಿ, ನಾವು ಕ್ರಮವನ್ನ ಕೈಗೊಳ್ತೇವೆ ಎಂದ ಅವರು, ರಾತ್ರಿ ಹೊತ್ತು ಮನೆಗೆ ತೆರಳಿ ಪರಿಶೀಲನೆ ನಡೆಸೋದು ಹಿಂದಿನಿಂದಲೂ ನಡೆದು ಬಂದ ವಾಡಿಕೆ. ಅದಕ್ಕೆ ಬಣ್ಣ ಹಚ್ಚುವಂತಹ ಕೆಲಸವನ್ನ ಮಾಡಬೇಡಿ. ಪೊಲೀಸರು ಸುಮ್ಮನೆ ಮನೆಗೆ ಬರೋದಿಲ್ಲ, ಪೊಲೀಸರು ಬಂದ್ರೆ ಅವಮಾನವಲ್ಲ ಎಂದು ಹೇಳಿದ್ರು. ಇನ್ನು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ ಭಟ್ಟ ಮಾತನಾಡಿ, ಹಬ್ಬ ಅನ್ನೋದು ಇಡೀ ಮಾನವ ಕುಲಕ್ಕೆ ಅನ್ನುವ ಚಿಂತನೆ ನಮ್ಮಲ್ಲಿ ಇರಬೇಕು. ಜಾತಿ ಧರ್ಮ ಅನ್ನೋದು ನಂತರ, ಮೊದಲು ನಾವು ಭಾರತೀಯರು. ಧರ್ಮ ಹೆಸರಿನಲ್ಲಿ ಪರಸ್ಪರ ಟೀಕೆ, ದೂಷಣೆ, ಸಾಮಾಜಿಕ ಜಾಲತಾಣದಲ್ಲಿ ಉತ್ತರ ಪ್ರತ್ಯುತ್ತರ ಮಾಡುವ ಬದಲು ನಾವೆಲ್ಲರೂ ಒಂದಾಗಿ ಜೀವಿಸಲು ಸರ್ವಧರ್ಮದ ಹಬ್ಬಗಳು ಪ್ರೇರಣೆಯಾಗಬೇಕು ಎಂದರು. ಇನ್ನು ಕಾಂಗ್ರೆಸ್ ಮುಖಂಡ ಮುರಳೀಧರ ರೈ ಮಂಟತಬೆಟ್ಟು ಮಾತನಾಡಿ, ದಶಕಗಳ ಹಿಂದೆ ಎಲ್ಲಾ ಹಬ್ಬಗಳಲ್ಲಿ ಸರ್ವಧರ್ಮೀಯರು ಪಾಲ್ಗೊಳ್ಳುವ ವಾತಾವರಣ ಇತ್ತು. ಆದರೆ ಕೆಲ ವರ್ಷಗಳಿಂದ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಮರಸ್ಯಕ್ಕೆ ಧಕ್ಕೆ ಉಂಟಾಗುವ ವಾತಾವರಣ ಕಂಡು ಬರ್ತಾ ಇರುವುದು ನೋವಿನ ಸಂಗತಿಯಾಗಿದೆ. ಪೊಲೀಸ್ ಇಲಾಖೆ ಕೆಲ ಸಂದರ್ಭದಲ್ಲಿ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು. ಶಿಸ್ತಿನ ಪಾಠ ಹೇಳುವ ಅಗತ್ಯ ಇದ್ದು ಈ ವಿಷಯದಲ್ಲಿ ಪೊಲೀಸರು ಹಿಂದೆ ಸರಿಯಬಾರದು ಎಂದರು. ಇನ್ನು ಬಿಜೆಪಿ ಮುಖಂಡ ಮುರಳೀಕೃಷ್ಣ ಹಂಸದಡ್ಕ ಮಾತನಾಡಿ, ಸಂವಿಧಾನ ರಕ್ಷಣೆ ಎಲ್ಲರ ಹೊಣೆಯಾಗಿದೆ. ಸಮಾಜದಲ್ಲಿ ಅಶಾಂತಿ ನಿರ್ಮಾಣವಾದಾಗ ಜನಸ್ನೇಹಿ ಪೊಲೀಸರು ಬೇಕು. ಅವರು ಜನರ ನಡುವೆ ಪರಸ್ಪರ ವಿಶ್ವಾಸ, ನಂಬಿಕೆ ಹುಟ್ಟಿಸುವ ಕೆಲಸವನ್ನ ಮಾಡಬೇಕು. ಡ್ರಗ್ಸ್ ಮತ್ತು ಸಾಮಾಜಿಕ ಜಾಲತಾಣದ ನಿಯಂತ್ರಣದಿಂದ ಸಾಮಾಜಿಕ ಅಶಾಂತಿಯನ್ನ ತಡೆಯಬಹುದು. ಶಾಂತಿ ಸಭೆಗಳು ಸಮಾಜದಲ್ಲಿ ನಂಬಿಕೆ ಮತ್ತು ವಿಶ್ವಾಸ ಬೆಳೆಸುವ ಕೊಂಡಿಯಾಗಿದೆ ಎಂದರು. ಇನ್ನು ವೇದಿಕೆಯಲ್ಲಿ ಸುಳ್ಯ ವೃತ್ತಿ ನಿರೀಕ್ಷಕ ತಿಮ್ಮಪ್ಪ ನಾಯ್ಕ, ಮಹಿಳಾ ಠಾಣಾ ಎಸ್ಐ ಸುನೀಲ್ ಕುಮಾರ್ ಉಪಸ್ಥಿತರಿದ್ದರು. ಪುತ್ತೂರು, ಸುಳ್ಯ, ಕಡಬ, ಬೆಳ್ಳಾರೆ ಸಹಿತ ವಿವಿಧ ಠಾಣಾ ಪೊಲೀಸರು ಉಪಸ್ಥಿತರಿದ್ದರು.
ಪೊಲೀಸ್ ಇಲಾಖೆ ಅಥವಾ ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಏನು ಅಪೇಕ್ಷೆ ಪಡುತ್ತೆ ಅಂದರೆ ಕಾನೂನನ್ನ ಪರಿಪಾಲನೆ ಮಾಡೋದು ಅಷ್ಟೇ.
ಅಷ್ಟು ಮಾಡಿದ್ರೆ ಇನ್ನೇನು ತೊಂದರೆ ಇಲ್ಲ. ಈಗ ಡ್ರಗ್ಸ್ ಹೇಳಿದ್ರಿ, ಸೋಷಿಯಲ್ ಮೀಡಿಯಾ ಹೇಳಿದ್ರಿ, ಎಷ್ಟು ಜನ ತಂದೆ ತಾಯಿಗಳು ಅವ್ರ ಮಕ್ಕಳು ಉಪಯೋಗಿಸ್ತಾ ಇದ್ದಾರೆ ಅಂತ, ಡ್ರಗ್ಸ್ ಸೇವಿಸ್ತಾ ಇದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಯಾರೂ ಇಲ್ಲ. ಬರೀ ಪೊಲೀಸಿದ್ದ ಹೊಣೆಗಾರಿಕೆನಾ ಅದು? ಸಾರ್ವಜನಿಕ ಹೊಣೆಗಾರಿಕೆ ಇಲ್ವಾ? ಮನೇಲಿ ಏನು ನಡೀತಾ ಇದೆ ಅಂತ ತಂದೆ ತಾಯಿ ಗೊತ್ತಿರಬೇಕಲ್ಲ. ಎಲ್ಲಿಗೆ ಹೋಗ್ತಾನೆ, ಸ್ಕೂಲಿಗೆ ಕಲಿತಾ ಇದ್ದಾನೋ ಇಲ್ಲೋ, ಎಷ್ಟೊತ್ತಿಗೆ ಬರ್ತಾನೆ, ಏನು ಮಾಡ್ತಾ, ಅದೆಲ್ಲ ಗಮನ ಇಲ್ಲ. ಸೊ ಹಾಗಾಗಿ ಜವಾಬ್ದಾರಿ ಕೂಡ ಸಾರ್ವಜನಿಕರ ಮೇಲಿದೆ, ಹೊಣೆನೂ ಇದೆ. ಓಕೆ, ಸೊ ಇದೆಲ್ಲ ಅರ್ಥ ಮಾಡ್ಕೊಬೇಕಾಗತ್ತೆ. ಈ ಈ ಹೊತ್ತಿನಲ್ಲಿ ಇಷ್ಟು ನಾನು ಹೇಳಲಿಕ್ಕೆ ಪ್ರಯತ್ನ I mean ಇಷ್ಟಪಡ್ತೇನೆ. ಎಲ್ಲರೂ ಕೂಡ ಚೆನ್ನಾಗಿ ಇರಿ ಹಾಗೂ ಬಕ್ರೀದ್ ಹಬ್ಬ ಕೂಡ ಚೆನ್ನಾಗಿ ನಡೀಲಿ. ಹ್ಮ್? ಎಲ್ಲ ನೀವೆಲ್ಲ ಅದನ್ನು ಆಚರಿಸಿ, ಎಲ್ಲ ಹಬ್ಬನೂ ಕೂಡ ಎಲ್ಲರೂ ಕೂಡ ಒಬ್ರಿಗೊಬ್ಬರು ಗೌರವಿಸ್ತಾ ಆಚರಣೆ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಕೇಳ್ಕೊಳ್ತೇನೆ. ನಮಸ್ಕಾರ.
ತಮ್ಮ ಠಾಣಾ ಸರಹದ್ದಿನ ಬರುವಂಥ ಮುಖಂಡರನ್ನು ಕರೆದು ತರುವಂತೆ ಸೂಚಿಸಿದ್ದೆ. ಅದರಂತೆ ಎಲ್ಲ ಬಂದಿದ್ದೀರಾ, ಕೆಲವು ಕಡೆ ಬಂದಿಲ್ಲ, ಇನ್ನೂ ಬರ್ತಾ ಇದ್ದಾರೆ. ಎಲ್ಲರೂ ಸ್ವಾಗತಿಸುತ್ತಾ ಸಭೆಯಲ್ಲಿ ನನಗೆ ಕೆಲವೊಂದು ಮುಖಂಡರು ಮಾತ್ರ ಹೆಸರು ಪರಿಚಯ, ಬಟ್ ಒಬ್ಬರ ಹೆಸರು ಹೇಳಿ ಒಬ್ಬರು ಹೇಳಿದರೆ ಮತ್ತೆ ಅನ್ಯತಾ ಭಾವಿಸ್ತೀರಾ, ಅದರಿಂದ ಕ್ಷಮಿಸಿ, ಯಾರ ಹೆಸರನ್ನು ಹೇಳಲ್ಲ ಇಲ್ಲಿ. ಯಾಕೆ ನನಗೆ ಅಷ್ಟೊಂದು ಜನದ ಹೆಸರುಗಳು ಜ್ಞಾಪಕ ಇಲ್ಲ ಇಲ್ಲಿ. ಮತ್ತು ನಾವು ಅದೇನು ಇವ್ರನ್ನ ಹೇಳಿದ್ರಿ ಅವ್ರು ಹೇಳಿದ್ರೆ ಯಾವುದೇ ಆ ಥರ ಆಸ್ಪದ ಇಲ್ಲ, ಆಯಿತಾ? ಏನು ಅಂದರೆ ಈ ಶಾಂತಿ ಸಭೆ ಕರೆದಿರೋ ಉದ್ದೇಶ, ನಾಡಿದ್ದು ಬಕ್ರೀದ್ ಹಬ್ಬ ಬರ್ತಾ ಇದೆ. ಈ ಒಂದು ಹಬ್ಬ ಎಸ್ಪೆಷಲಿ ನಿಮ್ಮ ತುಳುನಾಡಲ್ಲಿ ಯಾವುದೇ ರೀತಿ ಕೋಮು ಸೌಹಾರ್ದ ಧಕ್ಕೆ ಆಗದ ರೀತಿ, ಪರಸ್ಪರ ಒಬ್ರಿಗೊಬ್ರು ಅಣ್ಣ ತಂದಿರೋ ರೀತಿ ಬಾಂಧವ್ಯ ಈಗಲೂ ಇದೆ, ಮುಂದಕ್ಕೂ ಇರುತ್ತೆ ಇರುತ್ತೆ ಆ ಥರ ನಡೆಸ್ಕೊಂಡು ಹೋಗಲಿ ಅನ್ನೋದು ಮತ್ತು ನಮ್ಮ ಕಡೆಯಿಂದ ಕೆಲವೊಂದು ಸೂಚನೆಗಳನ್ನ ಕೊಡೋಕ್ಕೋಸ್ಕರ ಕರೆದಿರೋಂಥ ಉದ್ದೇಶ ಇದರ. ಇದ್ರ ಬಗ್ಗೆ ಈಗ ಈ ಸಭೆಗೆ ಮತ್ತೆ ಅಡಿಷನಲ್ ಎಸ್ ಪಿ ಸಾಹೇಬರು ಬರ್ತಾರೆ. ಅಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಆಯಿತು, ಆ ಸ್ಥಳಕ್ಕೆ ಭೇಟಿ ಕೊಡೋಕೆ ಹೋಗಿದ್ದಾರೆ ಸಾಹೇಬರು, ಅಲ್ಲಿಂದ ಬರ್ತಾರೆ, ಆಯಿತಾ? ಅನ್ಯತೆ ಭಾವಿಸೋಕೆ ಕೊಡಿ, ಬರ್ತಾರೆ ಅವರು. ಏನಿಲ್ಲ, ಈ ಕೆಲವೊಂದು ಸೂಚನೆ ನಾನು ಕೊಡೋಕ್ಕೂ ಮುಂಚೆ ತಮಗೆ ಗೊತ್ತು, ಯಾವುದೇ ರೀತಿ ಗೋ ಹತ್ಯೆ ಆಗಲಿ ಯಾವುದೇ ರೀತಿಯಲ್ಲಿ ಯಾವುದು ಆಗಬಾರ್ದು, ಆಗಿಲ್ಲ ಇವತ್ತು ನಮ್ಮಲ್ಲಿ ಆಗೋದು ಬೇಡ ಅಂತ ತಮ್ಮನ್ನು ಕೇಳೋದು. ಅದೇ ರೀತಿ ಹಿಂದೂ ಮುಖಂಡರು ಅಷ್ಟೇ, ಪರಸ್ಪರ ಅಣ್ಣ ತಂದೆ ರೀತಿ ಇಷ್ಟು ವರ್ಷ ಹೇಗಿದ್ದೀರಾ, ಈ ಮುಂದಕ್ಕೂ ಅದೇ ರೀತಿ ಸೌಹಾರ್ದತೆಯಿಂದ ಈ ಒಂದು ತಮ್ಮ ಹಬ್ಬವನ್ನು ಸಂಭ್ರಮಾಚರಣೆಯಿಂದ ಆಚರಿಸಲು ತಮ್ಮನ್ನು ಮನವಿ ಮಾಡ್ಕೊಳ್ತೀನಿ. ಇದ್ರ ಬಗ್ಗೆ ತಮ್ಗೆ ಏನಾದ್ರು ಮಾಹಿತಿ ಇದ್ದರೆ ನನಗೆ ಹೇಳ್ಬೋದು, ಅಥವಾ ಯಾವುದೇ ರೀತಿ ಅಹಿತಕರ ಘಟನೆ ನಡೆದು ಬಂದ ಆ ಥರ ಕಂಡು ಬಂದರೆ ಕೂಡಲೇ ನೈತಿಕ ಪೊಲೀಸ್ಗಿರಿ ಬಿಟ್ಟು ನಮ್ಮ ಗಮನಕ್ಕೆ ತರಲು ನಮ್ಮ ಫೋನ್ಗಳು ಸರ್ಕಾರಿ ನಂಬರಲ್ಲಿ, ನಮ್ಮ ಖಾಸಗಿ ನಂಬರಲ್ಲಿ ಇಪ್ಪತ್ನಾಲ್ಕು ಗಂಟೆ ಎಲ್ಲ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು, ನಂದು ಸಹ ಆನಲ್ಲೇ ಇರುತ್ತೆ. ಯಾವುದೇ ಕಾರಣಕ್ಕೂ ಯಾರೋ ಒಬ್ಬರು ಹೇಳಿದ್ರು ಆ ಥರ ಆಯಿತು ಈ ಥರ ಕಿವಿ ಬೇರೆ ಥರ ಏನು ಕಿವಿ ಕೊಡೋಕೆ ಹೋಗ್ಬೇಡಿ. ಬೇರೆ ವಿಚಾರದಲ್ಲಿ ಈ ಗಾಳಿ ಸುದ್ದಿಗಳಿಗೆ ತಾವು ಯಾವುದೇ ರೀತಿ ಮಾನ್ಯತೆ ಕೊಡೋಕೆ ಹೋಗ್ಬೇಡಿ. ಈಗ ಮೊನ್ನೆಯಿಂದ ನೋಡ್ತಾ ಇದ್ದೀವಿ ನಾವು ಎಲ್ಲ ದಿನವೂ ಎಲ್ಲ ಈ ಕೆಲವೊಂದು ಪ್ರಕರಣಗಳು ದಾಖಲಾಗಿರೋಂಥ ಆರೋಪಿತರನ್ನಾಗಲಿ ಅಥವಾ ಗೋಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿರೋಂಥ ಆರೋಪಿಗಳನ್ನಾಗಲಿ ಅಥವಾ ಈ ಒಂದು ಶಾಂತಿ ಸುವ್ಯವಸ್ಥೆ ಕೆಡಿಸಿರುವಂಥ ಆರೋಪಿಗಳಾಗಲಿ ಅವರ ಮನೆಗಳನ್ನ ನಾವು ರಾತ್ರಿ ಹೊತ್ತು ಹೋಗಿ ಚೆಕ್ ಮಾಡೋದು ಮುಂಚೆಯಿಂದ ನಡೆದು ಬಂದಂಥ ವಾಡಿಕೆ ಅದು. ಈಗ ಅದಕ್ಕೆ ಹೊಸ್ದಾಗಿ ಬಣ್ಣ ಕೊಡೋದು ಮತ್ತು ಇದಕ್ಕೆ ನಾವು ನಾವು ಆ ಥರ ಅಲ್ಲ, ಅದು ಈ ಥರ ಎಲ್ಲ ಅನ್ಯತೆ ಭಾವಿಸೋಕೆ ಹೋಗಬೇಡಿ. ಇದರಲ್ಲಿ ಯಾವುದೇ ರೀತಿಯಾದ ಒಂದು ಪರ ಅಥವಾ ಒಂದು ವಿರೋಧ ಕೆಲಸಗಳಲ್ಲ ಇದು. ದಯವಿಟ್ಟು ಇದನ್ನು ಸ್ಪಷ್ಟವಾಗಿ ಪಡಿಸ್ತಿದ್ದೀವಿ. ಯಾವುದೇ ಕಾರಣಕ್ಕೂ ಸುಮ್ಮ ಸುಮ್ಮನೆ ಎಲ್ಲರ ಮನೆಯಿಂದ ಹೋಗಿ ನಾವು ಚೆಕ್ ಮಾಡೋಕ್ಕೆ ಹೋಗಲ್ಲ. ಕರೆಕ್ಟಾಗಿ ಹೇಳ್ತಾ ಇರೋದು. ಈಗ ನಾನು ಅದ್ರಲ್ಲಿ ಭಾಗಿಯಾಗಿಲ್ಲ, ನಾವು ಅವ್ರನ್ನ ಅವ್ರನ್ನ ಜಸ್ಟ್ ಅವ್ರನ್ನ ಹೋಗಿ ಭೇಟಿ ಮಾಡಿ ಬರ್ತೀವಿ. ಏನಕ್ಕೆ ಅಂದರೆ ಕೆಲವೊಂದು ವಿಚಾರಗಳನ್ನ ನಾವು ಗೌಪ್ಯವಾಗಿ ಮಾಹಿತಿ ಇರ್ತದೆ ನಮಗೆ, ಅದನ್ನು ನಾವು ಅದನ್ನು ವಾಚಲ್ಲಿ ಇರ್ತೀವಿ, ಆ ವಾಚ್ ಪ್ರಕಾರ ಹೋಗಿ ನೋಡ್ತೀವಿ ಅಷ್ಟೇ, ಗಮನಿಸ್ತಾ ಇರ್ತೀವಿ. ಅದಕ್ಕೆ ಅದನ್ನು ನಮ್ಮ ಪೊಲೀಸರು ಬಂದರು ಅವಮಾನ ಆಯಿತು. ಪೊಲೀಸರು ನಿಮ್ಮ ಮನೆ ಬರೋದ್ರಿಂದ ಅವಮಾನ ಏನಿವಲ್ಲ, ಏನಾರು ಕೊನೆ ನಾವು ಪೊಲೀಸರು ಬೇಕು ತಾನೆ. ಏನಾರಿದ್ರೆ ಹೇಳ್ರಿ. ಸುಮ್ಮನೆ ಇದು ನಾನು ಕೆಲವು ಕಡೆ ಮಾಹಿತಿ ನೋಡ್ತಾ ಇರ್ತೀನಿ, ಕೆಲವು ವಾರ್ತೆಗಳು ನೋಡ್ತಾ ಇರ್ತೀನಿ. ಆದರೆ ಯಾವುದೇ ರೀತಿ ಇದಕ್ಕೆ ಅನ್ಯತೆ ಕಿವಿ ಕೊಡೋಕೆ ಹೋಗ್ಬೇಡಿ. ಹಬ್ಬ ಸೌಹಾರ್ದತೆಯಿಂದ ಶಾಂತಿಯುತವಾಗಿ ಎಲ್ಲ ಕಡೆ ಜರುಗಲಿ. ಏನಾರು ಇದ್ದರೆ ನಮ್ಮ ಗಮನಕ್ಕೆ ತನ್ನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನೀವು ಮುಸ್ಲಿಂ ಮುಖಂಡರಲ್ಲಿ ಹಿಂದೂ ಮುಖಂಡರಲ್ಲಿ ದಯವಿಟ್ಟು ಬಂದು ತಮ್ಮ ಅನಿಸಿಕೆಗಳನ್ನ ತಿಳಿಸಿದ್ರಲ್ಲಿ ಏನಾದ್ರು ಇದ್ದರೆ ನಾವು ಉತ್ತರ ಕೊಡ್ತೀನಿ.
ಇವತ್ತು ಶಾಂತಿ ಸಭೆಯನ್ನು ಕರೆದಿದ್ದೀರಿ, ಬಹಳ ಸಂತೋಷದ ವಿಷಯ. ನಮಗೆ ಇವತ್ತು ಬೇರೆ ತುರ್ತು ಕಾರ್ಯಕ್ರಮ ಇದ್ದರೂ ನಾವು ಮಹಾಲಿಂಗೇಶ್ವರ ದೇವಸ್ಥಾನದ ವತಿಯಿಂದ ನಾವು ನಮ್ಮ ಸಿ ಒಗಳು, ಮ್ಯಾನೇಜರ್ ಎಲ್ಲ ಬಂದು ಇಲ್ಲಿ ಭಾಗವಹಿಸಿದ್ದೀರಿ. ಯಾಕೆಂತ ಹೇಳಿದರೆ ಈ ಈಗ ನಮ್ಮ ದೇಶದಲ್ಲಿ ಕೆಲವು ಅಹಿತಕರ ಘಟನೆ ನಡೀತಿದೆ. ನಿಜ ನಿಜವಾಗಿ ಇದು ಬೇಸರದ ಸಂಗತಿ. ನಾ ನಾಲ್ಕು ಈಗ ನಮ್ಮ ಮುಸಲ್ಮಾನ್ ಬಾಂಧವರ ನಮ್ಮ ಸಹೋದರರ ಹಬ್ಬ ಬರ್ತದೆ, ಅದು ಬಹಳ ಸಂತೋಷದ ವಿಷಯ. ಇದು ಎಲ್ಲರೂ ಇದು ನಾವು ಈ ಹಬ್ಬ ಖಾಲಿ ಮುಸಲ್ಮಾನರಿಗೆ ಮಾತ್ರ ಅಲ್ಲ, ನಮ್ಮ ಇಡೀ ಮಾನವ ಕುಲಕ್ಕೆ ಹಬ್ಬ ಅಂತೇಳಿ ನಾನು ಭಾವಿಸ್ತೇನೆ. ಆದರೆ ಇದರಲ್ಲಿ ಏನಂತ ಹೇಳಿದರೆ, ಮೊದಲು ನಾವು ನಮ್ಮ ಜಾತಿ ಧರ್ಮ ಅದೆಲ್ಲ ನಂತರ, ಮೊದಲು ನಾವು ಭಾರತೀಯರು, ಇದು ನಮ್ಮ ದೇಶ. ನಾವು ಸ್ವಾತಂತ್ರ್ಯಕ್ಕಾಗಿ ಹೋರಾಡುವಾಗ ಎಲ್ಲರೂ ಭಾರತೀಯರಂತ ಹೇಳುವ ಭಾವನೆಯಿಂದ ನಾವು ಹೋರಾಟ ಮಾಡಿದರೆ ಇದರ ಕಾರಣ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಆದ ಕಾರಣ ನಾವು ಎಲ್ಲರೂ ಭಾರತೀಯರೆಂಬ ಭಾವನೆಯಿಂದ ನಮ್ಮ ಜಾತಿ ಬೇರೆ ಇರ್ಬೋದು, ಧರ್ಮ ಬೇರೆ ಇರ್ಬೋದು, ಆದರೆ ನಾವು ನಮ್ಮ ದೇವರೆಲ್ಲರೂ ಒಂದೇ. ನಾವು ಪ್ರತಿಯೊಂದು ಧರ್ಮದವರನ್ನು ಗೌರವಿಸುವಂಥ ಕೆಲಸ ಆಗಬೇಕು. ಯಾವುದೇ ಎಂಥ ಘಟನೆ ಆದರೂ ಈಗಿನ ರಾಜಕೀಯಕ್ಕೋಸ್ಕರ ಹಲವು ನಮೂನೆ ಘಟನೆಗಳಾಗ್ತವೆ. ಆದರೆ ಯಾರು ಎಂಥ ಘಟನೆ ಆದರೂ ಹತ್ತಿರದ ತನ್ನ ಮಿತ್ರರಿಗೆ ತಿಳಿಸಿ, ಇಲ್ಲದ ಪೊಲೀಸ್ ಠಾಣೆಗೆ ತಿಳಿಸಿ. ಯಾವುದೇ ಒಂದು ಅಹಿತಕರ ಘಟನೆ ಆಗದೆ ಎಲ್ಲರೂ ಕೂಡ ಈ ಯಾವ ಧರ್ಮದ ಹಬ್ಬ ನಡೀಲಿ, ಒಂದು ಹಬ್ಬ ಅದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪವಾಗಿ ಆದರೆ ಇಡೀ ನಮ್ಮ ಮಾನವ ಕುಲಕ್ಕೇ ಒಳ್ಳೆಯದು. ಎಂಥ ಘಟನೆ ಆದರೂ ನಮ್ಮ ಪೊಲೀಸ್ ಠಾಣೆಗೆ ನೀವು ನಾವು ತಿಳಿಸಬೇಕು. ಅದಕ್ಕೆ ಸ್ಪಂದಿಸುವಂಥ ಕೆಲಸವನ್ನು ಈಗ ಒಳ್ಳೊಳ್ಳೆ ಪೊಲೀಸ್ ಅಧಿಕಾರಿಗಳು ಇದ್ದಾರೆ. ಅವರು ಎಷ್ಟಾದರೂ ಅವರು ಇಪ್ಪತ್ನಾಲ್ಕು ಗಂಟೆಯೂ ಕಾವಲು ಇದ್ದರೂ ಎಷ್ಟು ನಾವು ಪೊಲೀಸುಗಳಿರುವುದು ಬೆರಳೆಣಿಕೆಯಷ್ಟು, ನಾವಿರುವುದು ಲಕ್ಷಗಟ್ಟಲೆ ಜನ ಇದ್ದಾರೆ. ಆದ ಕಾರಣ ಅವರಿಗೂ ನಿದ್ದೆ ನೆಮ್ಮದಿ ಅಂತ ಹೇಳಿದ್ರೆ ಎಷ್ಟಾದರೂ ಮನುಷ್ಯರಲ್ವ, ಅವರಿಗೂ ನಾವು ಎಂಥ ಘಟನೆ ಆದರೂ ಅವರಿಗೂ ನಾವು ಸಪೋರ್ಟ್ ಕೊಡುವಂಥ ಕೆಲಸ ಆಗಬೇಕು. ಈಗ ಘಟನೆ ಆಗುವುದೇ ಬೇರೆ, ಅಲ್ಲಿ ಒಂದು ಒಬ್ಬರು ವಕೀಲ ಸಿಕ್ಕಿದರೆ ಸಾಕು, ಅಲ್ಲಿ ಚಿತ್ರಣವನ್ನೇ ಬೇರೆ ಮಾಡಿ ಬಿಡ್ತಾರೆ. ಅದಕ್ಕೆ ಯಾವುದಕ್ಕೂ ಯಾವ ವಿಷಯಕ್ಕೂ ನೀವು ಯಾವ ಘಟನೆಗೂ ಎಂತಾದರೂ ಪೊಲೀಸ್ ಸ್ಟೇಷನ್ಗೆ ತಿಳಿಸಿ. ಅದಲ್ಲದೆ ಮೊಬೈಲುಗಳನ್ನು ಹೆಚ್ಚು ಅಗತ್ಯ ಬೇಕು ಅಷ್ಟೇ ಉಪಯೋಗಿಸಿ. ಮೊಬೈಲಲ್ಲಿ ಟೀಕೆ ಮಾಡುವುದು, ಅದನ್ನು ಇನ್ನೊಬ್ಬರನ್ನು ಅವರ ಭಾಷಣವನ್ನು ತಿರುಚುವುದು, ಅವರ ಬಗ್ಗೆ ಹೇಳುವುದು, ಇದನ್ನೆಲ್ಲ ಮಾಡಬೇಡಿ, ದಯಮಾಡಿ ಮಾಡಬೇಡಿ. ಇವತ್ತು ನನ್ನ ಹತ್ರ ಇರುವುದು ಈಗಲೂ ನಾನು ಯೂಸ್ ಮಾಡುವುದು ಎರಡು ಸಾವಿರ ರೂಪಾಯಿ ಮೊಬೈಲ್. ನನಗೆ ಕೇಳುವುದು ಮಾಡುವುದು ಮಾತ್ರ ವಿಷಯ. ಯಾಕಂತೇಳಿ ಅದು ಮತ್ತೊಂದಕ್ಕೆ ನಾವೊಂದು ಸ್ಟೇಟ್ಮೆಂಟ್ ಕೊಟ್ಟರೆ ಅದು ಮತ್ತೊಂದಕ್ಕೆ ಅದನ್ನು ಮತ್ತೊಬ್ಬ ಅದಕ್ಕೆ ಟೀಕೆ ಮಾಡ್ತಾನೆ, ಅದಕ್ಕೆ ನಾವು ಉತ್ತರ ಕೊಡುವುದು, ಇದೆಲ್ಲ ಬರ್ತದೆ. ಆದ ಕಾರಣ ಎಲ್ಲರೂ ಕೂಡ ನಾಡ್ದು ಬರುವ ರಂಜಾನ್ ಹಬ್ಬದಲ್ಲಿ ಭಾಗವಹಿಸಿ ಹಬ್ಬವನ್ನು ಚೆಂದಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಆಚರಿಸೋಣ. ಮಹಾಲಿಂಗೇಶ್ವರ ದೇವರು ನಿಮಗೆಲ್ಲರೂ ಆರೋಗ್ಯ, ಭಾಗ್ಯ, ನೆಮ್ಮದಿಯ ಜೀವನವನ್ನು ಕರುಣಿಸಲೆಂದು ಮಹಾಲಿಂಗೇಶ್ವರ ದೇವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ.
ಜಿಲ್ಲಾ ಪೊಲೀಸ್ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇದೊಂದು ಶ್ಲಾಘನೀಯ ಕಾರ್ಯಕ್ರಮ. ಯಾಕೆಂದರೆ ಮೊದಲಿಗೆ ಯಾವುದೇ ಹಬ್ಬ ಹರಿದಿನ ಬರಲಿ, ದೀಪಾವಳಿ ಆಗಲಿ, ಬಕ್ರೀದ್ ಆಗಲಿ, ಅಥವಾ ಕ್ರಿಶ್ಚಿಯನ್ರ ಕ್ರಿಸ್ಮಸ್ ಆಗಲಿ, ಅದು ಹಬ್ಬ ಹರಿದಿನಗಳು ಬಂದರೆ ನಾವು ಸೌಹಾರ್ದತೆಯಿಂದ ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನರೆಲ್ಲ ಸೌಹಾರ್ದತೆ ಒಬ್ಬರಿಗೊಬ್ಬರು ಸಹಕಾರ ಕೊಟ್ಟು ಹಬ್ಬ ಹರಿಗಳನ್ನು ಆಚರಿಸಿಕೊಂಡು ಬಂದಿದ್ದೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ನೋಡ್ತೀವಿ, ನಮ್ಮ ಅದಕ್ಕೂ ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಈ ಕರಾವಳಿ ಭಾಗದಲ್ಲಿ ಒಂದು ರೀತಿಯ ನಮ್ಮ ಸೌಹಾರ್ದತೆಗೆ, ಯಾಕೆಂದರೆ ನಾವು ಬಾರ ಚಿಕ್ಕಂದಿನಲ್ಲಿ ನಾವು ಬೆಳೆದು ಬಂದಂಥ ವಾತಾವರಣ ಹೇಗಿದೆ ಅಂದರೆ ಎಲ್ಲ ಅದು ಮುಸಲ್ಮಾನರಲ್ಲಿ, ಹಿಂದೂಗಳಲ್ಲಿ, ಕ್ರಿಶ್ಚಿಯನ್ ನಾವೆಲ್ಲ ಒಳ್ಳೆ ರೀತಿಯಿಂದ ಒಬ್ಬರೊಬ್ಬರ ಹಬ್ಬಕ್ಕೆ ಇನ್ನೊಬ್ಬರನ್ನು ಆಹ್ವಾನ ಮಾಡಿ ಮನೆಯಲ್ಲಿ ಊಟ ತಿಂಡಿ ಕೊಟ್ಟು ಪ್ರೋತ್ಸಾಹ ಮಾಡಿಕೊಂಡು ಒಬ್ಬರೊಬ್ಬರು ನಂಬಿಕೆ ಇಟ್ಟುಕೊಂಡು ಬೆಳೆದು ಬಂದಂಥ ಈ ವಾತಾವರಣದಲ್ಲಿ ನಾವಿದ್ದೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ನೋಡ್ತಿದ್ದೇವೆ, ಯಾರೋ ಒಬ್ಬರ ಮನಸ್ಸಂತೋಷಕ್ಕಾಗಿ, ಯಾವುದೇ ಒಬ್ಬರ ಮನ ರಾಜಕೀಯ ಗಾಗಿ ಎಲ್ಲರನ್ನು ಒಬ್ಬರಿಗೊಬ್ಬರು ಬಲಿ ಪಡ್ ಪಡ್ಕೊಂಡು ಬಂದಂಥ ವಾತಾವರಣ ಸೃಷ್ಟಿಯಾಗಿದೆ. ಆದರೆ ಇದರಲ್ಲಿ ಭಾರಿ ಸಂತೋಷ ವಿಷಯ ಏನಂದರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ನವರು ಇದನ್ನು ಅತ್ಯಂತ ನಾಜೂಕಾಗಿ ಮತ್ತು ಸಂಯ ಸಂಯಮತೆಯಿಂದ ಅದನ್ನು ಪಾಲಿಸಿಕೊಂಡು ಬರ್ತಿದ್ದಾರೆ. ಆದರೆ ಕೆಲವೊಂದು ವಿಚಾರದಲ್ಲಿ ನಾವು ಇಲಾಖೆಯಲ್ಲಿ ನಾವು ಬೋರ್ಡ್ ನೋಡ್ತಿದ್ದೀವಿ, ಸ್ನೇಹ ಸ್ನೇಹ ಸ್ನೇಹಿತರ ರೀತಿಯಲ್ಲಿ ನಾವು ಅವರನ್ನು ನಡೆಸಿ, ಯಾರೋ ಇಲಾಖೆ ಸ್ಟೇಷನ್ಗೆ ಹೋದರೆ ಸ್ನೇಹ ಸ್ನೇಹಿತ ರೀತಿಯಲ್ಲಿ ನಡೆಸ್ಕೊಂಡು ಬರಬೇಕಂತ ಒಂದು ಪೊಲೀಸ್ ಇಲಾಖೆ ಒಂದು ಅವರದೊಂದು ಕಟ್ಟುಪಾಡಿದೆ. ಆದರೆ ಕೆಲವೊಂದು ವಿಚಾರ ನೀವು ಸ್ನೇಹಿತರಿಗಿಂತಲೂ ಸ್ವಲ್ಪ ಜೋರಾಗಿ ಕೂಡ ತೋರಿಸಬೇಕಾಗುತ್ತೆ. ಯಾಕೆಂದರೆ ಪೊಲೀಸ್ ಅಂದರೆ ಒಂದು ರೀತಿಯ ಸ್ನೇಹಿತತ್ವನೂ ಬೇಕು, ಅದರ ಜೊತೆಗೆ ಭಯನೂ ಬೇಕು ಇಲಾಖೆ ಬಗ್ಗೆ. ಇಲ್ಲಿ ಈಗ ಕೆಲವರಿಗೆ ಪೊಲೀಸ್ ಇಲಾಖೆ ಅಂದರೆ ಒಂದು ರೀತಿಯ ತಸ್ತರದಿಲ್ಲ, ಇಲ್ಲಾಂದರೆ ಒಂದು ರೀತಿಯ ಒಂದು ನಿಷ್ಕರ್ಷವಾದ ಒಂದು ಭಾವನೆ ಬರಬಾರ್ದು. ಇಲ್ಲಿ ನಾನು ಈಗಾಗಲೇ ನಾನು ನಮ್ಮ ಸಾಹೇಬ್ರ ಹತ್ರ ಸ್ಟೇಷನ್ಗೆ ಹೋಗಿದ್ದೆ ಬೆಳಿಗ್ಗೆ. ನಾವು ಕೂಡ ನಾನು ಅನುಭವಿಸ್ಕೊಂಡು ಬರ್ತಿದ್ದೇವೆ. ನಾವು ಒಂದು ರೀತಿಯ ದ ಸೌಹಾರ್ದಕ್ಕೆ ಒತ್ತು ಕೊಡಬೇಕಾದ್ರೆ ನಾವು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಬೇರೆ ಕೀಳು ವ್ಯವಸ್ಥೆಗಳನ್ನು ನಾವು ತುಂಬಿಕೊಂಡು ಬರ್ತಿದ್ದೇವೆ. ಯಾಕೆಂದರೆ ಆದರೂ ನಾವು ಅದನ್ನು ತಾಳಿಕೊಂಡು ನಮಗೆ ಬಾ ಈಗಾಗಲೇ ಈಶ್ವರ ಭಟ್ ಹೇಳಿದ ಹಾಗೆ ನಮ್ಮ ಭಾರತ ದೇಶ ಸೌಹಾರ್ದತೆಯಿಂದ ಕೂಡಿರುವಂಥದ್ದಕ್ಕೆ ನಾವು ಒತ್ತು ಕೊಟ್ಟು ಅದನ್ನು ತಾಳಿಕೊಂಡು ತಾಳ್ಮೆಯಿಂದ ಅದನ್ನು ಆದಷ್ಟು ಜಾಗೃತಿ ವಹಿಸ್ಕೊಂಡು ಬರ್ತೀವಿ. ಯಾಕೆಂದರೆ ಯಾವುದೇ ರೀತಿಯಲ್ಲಿ ಒಂದು ರೀತಿಯ ಸಂಯಮತೆಗೆ ತಡೆ ಒಡು ಒತ್ತು ಕೊಡಬೇಕಂತ ಭಾವನೆ ಇಟ್ಕೊಂಡು ನಾನು ಪೊಲೀಸ್ ಇಲಾಖೆ ಈಗ ನಮ್ಮ ಸಾಹೇಬ್ರ ಹತ್ರ ಹೇಳಿದೆ, ನಮ್ಮ ಇನ್ಸ್ಪೆಕ್ಟರ್ ಹತ್ರ ಬೆಳಿಗ್ಗೆ ಹೋದ ಆಗಾಗ ಪಥಸಂಚಲನ ಇಲ್ಲಿ ನಮಗೆ ಅಗತ್ಯತೆ ಇದೆ ಇಲಾಖೆಯಿಂದ. ಈ ಪಥಸಂಚಲನೆಯಿಂದ ಏನಾಗುತ್ತೆ ಅಂದರೆ ಒಂದು ರೀತಿಯ ಶಿಸ್ತು ಎಲ್ಲರ ಮನ ಮನಸ್ಸಲ್ಲಿ ಒಂದು ರೀತಿ ಭಯದ ಜೊತೆಗೆ ಒಂದು ರೀತಿಯ ಜಾಗೃತಿ ಮನೋಭಾವನೆ ಮೂಡುತ್ತದೆ. ಇವಾಗ ಕಳೆದ ಸಲ ಪಥದ ಪುತ್ ಪುತ್ಥಳಿ ಮಾಡಿದ್ದಾರೆ ಮಾಡಿದ್ದಾರೆ ಅದು ನಾನು ವಿಟ್ಲ ಮತ್ತು ಉಪ್ಪಿನಂಗಡಿ ಸಂಬಂಧಪಟ್ಟ ಅದು ಕೂಡ ಹೇಳ್ತಾ ಇದ್ದೇನೆ, ನಾನು ನಿಮಗೆ ಒಂದು ಮನವಿಯನ್ನು ಕೊಡ್ತಿದ್ದೇನೆ. ಇಲ್ಲಿ ಕೂಡ ನಮಗೆ ತಿಂಗಳಿಗೆ ಒಂದು ಇಲ್ಲ ಎರಡು ತಿಂಗಳಿಗೆ ಒಂದು ಕೆ ಎಸ್ ಆರ್ ಪಿಯನ್ನು ತರಿಸಿ ಒಂದು ಪಥ ಸಂಚಲನ ಮಾಡಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಯಾಕೆಂದರೆ ಹೌದು, ಯಾಕೆಂದರೆ ಇಲ್ಲಿ ನಾವು ಪೊಲೀಸ್ ಇಲಾಖೆ ಏನು ಮಾಡ್ತಿದೆ ಅನ್ನೋ ಒಂದು ಗಮನ ಇಟ್ಟು ಎಲ್ಲ ಸಾರ್ವಜನಿಕರು ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದಾರೆ. ಆವಾಗ ಪೊಲೀಸ್ ಇಲಾಖೆ ಜಾಗೃತವಾಗಿದೆ ಎಂಬ ಮನೋಭಾವನೆ ಸಾರ್ವಜನಿಕರು ಬೆಳಿಬೇಕು. ಆವಾಗ ಅವರವರ ಪಾಡಿಗೆ ಅವರು ಕೂಡ ಸ್ವಲ್ಪ ಜಾಗೃತಿ ಮನೋಭಾವನೆ ಬೆಳೆಸ್ಕೊಳ್ತಿದ್ದಾರೆ. ನಾನು ಇಷ್ಟನ್ನು ಹೇಳ್ತೀನಿ. ಈ ಎಲ್ಲ ಮುಸ್ಲಿಂ ಮುಖಂಡರು ಬಕ್ರೀದ್ ಬಕ್ರೀದ್ ಹಬ್ಬದ ಒಂದು ಶುಭಾಶಯ ಹೇಳ್ತಾ, ಅದರ ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈಗಾಗಲೇ ಅಸುರ ಬಸ್ ಕಲ್ಲೇಗೌಡರು ಹೇಳಿದ್ದಾರೆ, ನಾವು ಒಂದು ಸಾರ್ವಜನಿಕ ಸಭೆಯನ್ನು ಮಾಡಬೇಕಾಗುತ್ತದೆ. ಈಶ್ವರ ಭಟ್ರು ಕೆಲವೊಂದು ವಿಚಾರ ಹೇಳಿದ್ದಾರೆ, ಅವರಿಗೆಲ್ಲ ಒತ್ತು ಕೊಟ್ಟು ಇಲಾಖೆ ನಮಗೆ ಸ್ಪಂದಿಸಬೇಕು. ಅದರ ಜೊತೆ ಸಾರ್ವಜನಿಕರಿಗೆ ಒಂದು ರೀತಿ ಇಲಾಖೆ ಜಾಗೃತಿ ಇದೆ ಅನ್ನೋ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು. ತಮ್ಮಲ್ಲಿ ಒಂದು ವಿನಂತಿ, ಇಲಾಖೆ ಎಲ್ಲರಿಂದ ಜಾಗೃತಿ ವಹಿಸುವ ಒಂದು ವಾತಾವರಣ ಸೃಷ್ಟಿಯಾದರೆ ಮಾತ್ರ ನಾವು ಕೂಡ ಇನ್ನಷ್ಟು ಇಲಾಖೆ ಬಗ್ಗೆ ಒಂದು ಸ್ವಲ್ಪ ಜಾಗೃತಿ ವಹಿಸುವಂತ ಹೇಳಿಕೊಂಡು ಅವಕಾಶ.
ಈ ರಾಷ್ಟ್ರದ ಸಂವಿಧಾನವನ್ನ ರಕ್ಷಣೆ ಮಾಡುವಂಥದ್ದು ಪೊಲೀಸರ ಹೊಣೆ ಎಷ್ಟಿದೆಯೋ ಅಷ್ಟೇ ಆ ಸಂವಿಧಾನದ ಜ ರಕ್ಷಣೆ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಹೇಳೋದು ಸ್ಪಷ್ಟ.
ಅಪರಾಧಗಳನ್ನು ತಡೆಯುವಂಥ ಜವಾಬ್ದಾರಿ ಇಲಾಖೆಗಳಿಗೆ ಎಷ್ಟಿದೆಯೋ ಅದನ್ನು ತಡೆಯುವಂಥ ಜ ಹಕ್ಕು ಮತ್ತು ಜವಾಬ್ದಾರಿ ನಮ್ಮ ಮೇಲೆ ಎಲ್ಲರ ಮೇಲೂ ಇದೆ ಅಂತ ಹೇಳುವಂಥದ್ದು ಸ್ಪಷ್ಟ. ಈ ದೃಷ್ಟಿಯಿಂದ ಒಂದಷ್ಟು ಯಾವುದೋ ಕಾರಣಕ್ಕೋಸ್ಕರ ಅಶಾಂತಿ ನಿರ್ಮಾಣ ಆದಾಗ, ನಾನು ನಿನ್ನೆನೂ ಅದನ್ನೇ ಹೇಳ್ತಾ ಇದ್ದೆ, ಇವತ್ತು ಅದನ್ನೇ ಹೇಳ್ತಾ ಇದ್ದೆ, ಪೊಲೀಸಿಂಗನ್ನು ಜನಸ್ನೇಹಿ ಪೊಲೀಸಿಂಗ್ ಆಗಿ ಮಾಡಿದಾಗ ಮಾತ್ರ ಇದೆಲ್ಲದಕ್ಕೂ ತಡೆ ಹಾಕಲಿಕ್ಕೆ ಸಾಧ್ಯ ಅಂತ ಹೇಳುವಂಥದ್ದು ಸ್ಪಷ್ಟತೆ ಇರಬೇಕು ಅಂತ ಹೇಳುವಂಥದ್ದು. ಅದು ಇಲಾಖೆಯವರಿಗೂ ನಮಗೂ ಜನಸ್ನೇಹಿಯಾಗಿರ್ತಕ್ಕಂಥ ಪೊಲೀಸ್ ಪರಸ್ಪರ ವಿಶ್ವಾಸ ನಂಬಿಕೆಯನ್ನು ಉಳಿಸ್ಕೊಂಡ್ರೆ ಮಾತ್ರ ಇವತ್ತು ಜನರು ಶಾಂತಿ ಸೌಹಾರ್ದತೆಯಿಂದ ಬದುಕಲಿಕ್ಕೆ ಸಾಧ್ಯ. ಜೊತೆಯಲ್ಲೇ ಇವತ್ತು ಕುರಾನ್ನ ಮೇಲೆ ವಿಶೇಷವಾಗಿರ್ತಕ್ಕಂಥ ಭಕ್ತಿ ನಂಬಿಕೆ ಯಾವ ರೀತಿ ಮುಸಲ್ಮಾನ ಇಸ್ಲಾಂ ಸಮಾಜಕ್ಕಿದೆಯಾ, ಬೈಬಲ್ನ ಮೇಲೆ ಆ ಭಕ್ತಿ ನಂಬಿಕೆ ಯಾವ ರೀತಿ ಕ್ರೈಸ್ತ ಸಮುದಾಯಕ್ಕಿದೆಯೋ ಅದೇ ರೀತಿಯಲ್ಲೇ ಗೋವು ಅಂತ ಹೇಳುವಂಥದ್ದು ಹಿಂದೂ ಧರ್ಮದ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ನಂಬಿಕೆ. ಇವತ್ತು ಒಂದು ಆತಂಕ, ಆ ಹಬ್ಬಗಳು ಬಂದಾಗ ಅದನ್ನ ಗೋವಧೆ, ಅಕ್ರಮ ಹತ್ಯೆಗಳು ಈ ರೀತಿ ನಡೀತಾ ಇದೆ. ಇದಕ್ಕೆ ಅವಕಾಶ ನೀಡಬಾರದು ಅಂತ ಹೇಳುವಂಥದ್ದು ನನ್ನದೊಂದು ಮನವಿ. ಮತ್ತು ಈಗಾಗಲೇ ಉಲ್ಲೇಖ ಆದ ರೀತಿಯಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಲ್ಲಿ ಎರಡು ಪ್ರಮುಖ ಪಾತ್ರವನ್ನು ವಹಿಸುವಂಥದ್ದು ಪೊಲೀಸ್ ಇಲಾಖೆ ಮತ್ತೆ ಮತ್ತೆ ಅತ್ಯಂತ ನಿಗಾ ವಹಿಸಬೇಕು. ಇವತ್ತು ಯಾವ ರೀತಿ ಮನೆ ಮನೆಗಳಿಗೆ ತೆರಳಿ ಇದು ಮಾಡ್ತಾ ಇದ್ದೀರಾ, G P S photo upload ಮಾಡ್ತಾ ಇರುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀರಾ, ಅದೇ ರೀತಿಯಲ್ಲಿ ಒಂದು ಸಾಮಾಜಿಕ ಜಾಲತಾಣಗಳು ಇವತ್ತು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಎರಡನೇದು ಡ್ರಗ್ಸ್, ಈಗಾಗಲೇ ಉಲ್ಲೇಖ ಆಯಿತು, ನಾನು ಅದನ್ನು ಮತ್ತೆ ಉದ್ದ ಹೇಳಿದಿಲ್ಲ. ಈ ಎರಡು ಅದರ ಬಗ್ಗೆ ನೀವು ಅತ್ಯಂತ ಹೆಚ್ಚು ನಿಗಾ ಇಟ್ಟರೆ ಬೇರೆ ಯಾವುದೇ ತೊಂದರೆಗಳು ಸಮಾಜದಲ್ಲಿ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೂ ಅಶಾಂತಿಯ ಅವಶ್ಯಕತೆ ಇಲ್ಲ. ಎಲ್ಲರೂ ಈಗಾಗಲೇ ವರ್ತಕರು ಹೇಳಿದ್ರು ನಮಗೂ ವ್ಯಾಪಾರ ಆಗಬೇಕು, ನಮಗೂ ಎಲ್ಲರೂ ಶಾಂತಿ ಪ್ರಿಯರೇ, ಸಂಘಟನೆಗಳು ಸಹ ಶಾಂತಿ ಪ್ರಿಯರೇ, ಎಲ್ಲೂ ಅಶಾಂತಿ ಆಗುವಂತ, ಯಾಕಂದ್ರೆ ಪ್ರಾಕೃತಿಕವಾಗಿ ದಿವಸಕ್ಕೆ ದಿವಸ ಒಂದೊಂದು ಪೆಟ್ಟುಗಳು ಬರ್ತಾ ಇದೆ. ನಿನ್ನೆ ಧಾರಾಕಾರ ಮಳೆ ಆದಾಗ ಪುತ್ತೂರಿನ ನಾಲ್ಕು ಐದು ಗ್ರಾಮಗಳು ಇಡೀ ಮನೆ ಮೇಲೆ ಮಣ್ಣು ಬೀಳುವಂತ ಕೆಲಸಗಳಾಗ್ತಾ ಇದೆ. ಆ ಸಂದರ್ಭದಲ್ಲಿ ಅಶಾಂತಿಯ ಅವಶ್ಯಕತೆ ಯಾರಿಗೂ ಇಲ್ಲ, ಶಾಂತಿಯ ಅವಶ್ಯಕತೆ ಇರ್ತಕ್ಕಂಥದ್ದು. ಆದ್ರೆ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲಿ ಸ್ವಾಸ್ಥ್ಯ ಹಾಳಾಗತ್ತೆ ಅದರ ಮೂಲ ಬೇರನ್ನ ಕೆಡಬೇಕು ಕೆಡಬೇಕಂದ್ರೆ ಸಂಘಟನೆಗಳ ಕಾರ್ಯಕರ್ತರ ಜೊತೆ ನಾವು ಹೋರಾಟ ಮಾಡುವಂತ ಪರಿಸ್ಥಿತಿ ಇಲಾಖೆ ಮತ್ತು ಸಂಘಟನೆಗೆ ಶುರುವಾದ್ರೆ ಅದು ನಿಲ್ಲಕ್ಕೆ ಸಾಧ್ಯ ಇಲ್ಲ. ಕೆಲವರು ಇಲಾಖೆಯವರು, ನಾನು ನೇರ ಹೇಳ್ತಾ ಇರ್ತಕ್ಕ ಇಲಾಖೆ ಸಂಘಟನೆ ಕಾರ್ಯಕರ್ತರನ್ನ ಪ್ರಮುಖರನ್ನ ಬೇರು ಕಿತ್ತರೆ ಶಾಂತಿ ನಿರ್ಮಾಣ ಆಗುವುದು ಅಂತ ಏನಾದ್ರು ಯೋಚನೆ ಮಾಡಿದ್ರೆ ಅದು ಸಾಧ್ಯ ಇಲ್ಲ. ಆದ್ರೆ ಸ್ವಾಸ್ಥ್ಯದ ಆ ಸ್ವಾಸ್ಥ್ಯ ಕೆಡುವಂತ ಮೂಲ ಎಲ್ಲಿ ಅಂತ ಕೇಳಿದ್ರೆ ಸಾಮಾಜಿಕ ಜಾಲತಾಣಗಳು ಮತ್ತು ಈ ಡ್ರಗ್ಸ್, ಅದನ್ನ ಮಟ್ಟ ಹಾಕುವಂತ ಕೆಲಸವನ್ನ ಒಂದು ಕಟಿಬದ್ಧವಾಗಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್. ಯಾಕೆಂತ ಕೇಳಿದ್ರೆ ಯಾರೋ ಯಾರು ಇಲ್ಲ, ಯಾವ ಸಮುದಾಯ, ನಾನು ಮತ್ತೆ ಒಬ್ಬ ಡ್ರಗ್ಸ್ ತಗೊಂಡ್ರೆ ಅವನು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಅಪ್ಪ ಅಮ್ಮ ಯಾರು ಅಂತ ಗೊತ್ತಿರೋದಿಲ್ಲ, ಅವ್ನು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿ ಇರ್ತಾನೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡ್ ಎಬ್ಬಿಸ್ಬೇಕಾದ್ರೆ ಇಲ್ಲಿ ಪುತ್ತೂರಿನಲ್ಲಿ ಹೀಗೆ ಆಯ್ತು ಅಂತ ಹೇಳುವಂತ ಒಂದು ಏನಾದ್ರು ಸುಮ್ಮನೆ ಟ್ರೆಂಡ್, ಅದು ಎಲ್ಲಿಗೆ ಬೇಕಾದ್ರೂ ಹೋಗ್ತದೆ, ಇಡೀ ಜಗತ್ತಿನ ಯಾವ ಮೂಲೆಗೆ ಬೇಕಾದ್ರೂ ಹೋಗ್ತದೆ. ಅದಕ್ಕೋಸ್ಕರ ಅದನ್ನ ಕಟ್ಟುನಿಟ್ಟಾಗಿ ನೀವು ತಡೆ ಹಿಡಿಯುವಂಥದ್ದು ಮತ್ತು ಅದರ ಬೇರೆ ಸಮೇತ ಎಲ್ಲಿ ಅದರ ಸಮಾಜದ ಸ್ವಾಸ್ಥ್ಯ ಕೆಡಿಸುವಂಥ ಕೆಲಸವನ್ನು ಎಲ್ಲಿ ಆಗ್ತದೆ ಅಂತ ಹೇಳೋದನ್ನ ಬೇರೆ ಸಮೇತ ಕಿತ್ತಾಕುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ವಿನಂತಿ. ಮತ್ತು ಈ ಶಾಂತಿ ಸೇವೆ ನಾನು ಆಗಲೇ ಹೇಳಿದಂಗೆ ಇವತ್ತು ಜಿಲ್ಲೆ ಮಾತ್ರ ಎಲ್ಲಿ ಬೇಕಾದರೂ ಒಂದು ಸಮಾಜ ಶಾಂತಿ ಸೌಹಾರ್ದತೆಯಿಂದ ಇರಬೇಕು ಅಂತ ಹೇಳಿ ಪರಸ್ಪರ ನಂಬಿಕೆ, ವಿಶ್ವಾಸ ಮತ್ತು ಆ ನಂಬಿಕೆಯನ್ನು ಬೆಳೆಸುವಂಥದ್ದು ಅವಶ್ಯಕತೆ ಇದೆ. ಇದು ಸಮಾಜದ ಮಧ್ಯೆ ನಂಬಿಕೆ ಮತ್ತು ವಿಶ್ವಾಸವನ್ನು ಬೆಳೆಸುವಲ್ಲಿ ಒಂದು ಕೊಂಡಿಯಾಗಿರ್ತದೆ ಮತ್ತು ಒಂದು ವೇದಿಕೆಯಾಗಿ ನಿರ್ಮಾಣ ಆಗಿದೆ. ಅದಕ್ಕೆ ನಿಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಮಾತನ್ನು ಮುಗಿಸ್ತಾ ಇದ್ದೇನೆ.
ಈಗ ನೋಡಿ, ನಮ್ಮ ವ್ಯವಸ್ಥಾಪನಾ ಅಧ್ಯಕ್ಷರು ಹೇಳಿದ್ರು ಮಹಾಲಿಂಗೇಶ್ವರ ದೇವಸ್ಥಾನ ಈಶ್ವರ ಭಟ್ ಎಲ್ಲರೂ ಸಹ ಒಮ್ಮೆ ತಿಂದಿದ್ದಾರೆ ಒಟ್ಟಿಗೆ ಸೌಹಾರ್ದ ಅಂತ ಹೇಳಿದ್ರೆ ಹೌದು, ಎಲ್ಲ ಜಾತಿ ಧರ್ಮದವರು ಅವರನ್ನು ಗೌರವಿಸ್ತಾರೆ. ಯಾಕೆ? ಅದು ನಾವು ಕಾಣಬೇಕು. ಅವರ ಗುಣ, ಅವರೆಲ್ಲ ಧರ್ಮದವರನ್ನು ಅವರು ಗೌರವಿಸುವಂಥ ವಿಧಾನ ಅದು ನಮ್ಮಿಂದ ಬರಬೇಕು, ಮೂಡಿ ಬರಬೇಕು. ಅದಕ್ಕೆ ನಾನು ಅವರ ಹೋದರು ಅವರನ್ನು ಅಪ್ರಿಸಿಯೇಟ್ ಮಾಡ್ತೇನೆ. ಅಂಥ ಗುಣ ನಮ್ಮಲ್ಲಿ ಬೆಳಿಬೇಕು. ಇದು ಒಬ್ಬರೊಬ್ಬರ ನಾವು ದೂಷಿಸಿಕೊಂಡು, ಇನ್ನೊಂದು ಒಂದು ಧರ್ಮ ಮತ್ತೊಂದು ಧರ್ಮವನ್ನು ದೂಷಿಸಿಕೊಂಡು, ಅವರವರ ಧರ್ಮವನ್ನು ಅವರು ಎಷ್ಟು ಬೇಕಾದರೂ ಪ್ರಚಾರ ಮಾಡಲಿ ಸರ್, ಏನು ತೊಂದರೆ ಇಲ್ಲ, ಅದು ಅವರವರಿಗೆ ಬಿಟ್ಟದ್ದು. ಈಗ ಅವರು ಮಹಾಲಿಂಗೇಶ್ವರ ದೇವಸ್ಥಾನ ಹೇಳಿದರು, ನಾನು ನಮ್ಮ ನಾನು ಮುಸ್ಲಿಂ ಆಗಿ ನನ್ನ ಇದನ್ನು ಹೇಳ್ತಾ ಇದ್ದೇನೆ, ಅದು ನಮ್ಮ ಧರ್ಮ. ಇಲ್ಲಿ ಅಸ್ಸಲಾಂ ಅಲೈಕುಮ್ ಅಂತೇಳಿ ಎಲ್ಲರೂ ಹೇಳಬೇಕು ಅಂತಿಲ್ಲ, ಅವರವರ ಧರ್ಮ. ಇಲ್ಲಿ ಜೈ ಭೀಮ್ ಅಂತ ದಲಿತರು ಹೇಳ್ತಾರೆ, ಮುಸಲ್ಮಾನ ಅಸ್ಸಲಾಂ ಅಲೈಕುಮ್ ಹೇಳ್ತಾರೆ, ಇವರು ಜೈ ಶ್ರೀರಾಮ್ ಅಂತ ಹೇಳುವವರು ಇರ್ತಾರೆ. ಅದು ಅವರವರ ಸ್ವಾತಂತ್ರ್ಯ. ಎಲ್ಲರೂ ಜೈ ಶ್ರೀರಾಮ್ ಹೇಳಬೇಕು, ಎಲ್ಲರೂ ಅಸ್ಸಲಾಂ ಅಲೈಕುಮ್ ಅಂತ ಹೇಳಬಾರ್ದು. ಅವರವರ ಧರ್ಮ ಅವರವರಿಗೆ ಬಿಟ್ಟು. ಇಲ್ಲಿ ಪೂಜೆ ಮಾಡೋರು ಪೂಜೆ ಮಾಡಬೇಕು, ಕ್ರಿಶ್ಚಿಯನರು ಇದು ಮಾಡಬೇಕು, ನಮಾಜ್ ಮಾಡಿ ನಮಾಜ್ ಮಾಡಬೇಕು, ಅದಕ್ಕೆ ಯಾರು ಅಡೆತಡೆ ಬರಬಾರ್ದು. ಅವರ ಧರ್ಮ, ನಮ್ಮದು ಕುರ್ಆನ್ ಇದೆ, ಬೈಬಲ್ ಇದೆ, ಭಗವದ್ಗೀತೆ ಇದೆ, ಅದು ಅವರವರ ಧರ್ಮ, ಅದನ್ನು ನಾವು ಗೌರವಿಸ್ಕೊಂಡು ಹೋಗ್ಬೇಕು. ಅದನ್ನು ನಾವು ಯಾರು ದೂರಿದ್ರೆ ಆವಾಗ ಆಗುತ್ತೆ ಇಲ್ಲಿ ಪ್ರಚೋದನೆಗಳಾಗೋದು, ಪರಸ್ಪರ ಕಚ್ಚಾಟ ಬರೋದು, ವಾಟ್ಸಪ್ಗಳಲ್ಲಿ ಏನೆಲ್ಲ ಬರ್ತಾಗೋದು, ಆವಾಗ ಆಟೋಮೆಟಿಕ್ ಗಲಾಟೆ ಆಗ್ತದೆ. ಎಲ್ಲರೂ ನಾವು ಬದುಕುವುದು ಕೇವಲ ಹತ್ತೈವತ್ತು ಅರವತ್ತು ವರ್ಷ. ಈಗಾಗಲೇ ಎಷ್ಟೋ ಆಕ್ಸಿಡೆಂಟ್ಗಳಾಗಿ, ಕ್ಯಾನ್ಸರ್ಗಳಾಗಲಿ, ಬೇರೆ ಬೇರೆ ಇದರಲ್ಲಿ ಮರಣ ಹೊಂದ್ತಾರೆ. ಈ ಸಣ್ಣ ವಿಷಯವನ್ನು ಇಟ್ಟುಕೊಂಡು ನಾವು ಪರಸ್ಪರ ಕಚ್ಚಾಡಿಕೊಂಡು ಬಂದ್ ಮಾಡಿ ಒಂದು ದಿನ ಬಂದ್ ಮಾಡಿದ್ರೆ ಪಾಪ ವ್ಯಾಪಾರಸ್ಥರಿಗೆ ಎಷ್ಟು ಲಾಸ್, ಎಷ್ಟು ಲೋನ್ ಮಾಡಿಕೊಂಡು ಸಾಲ ಮಾಡಿಕೊಂಡು ಕಷ್ಟಪಟ್ಟು ಇದು ಮಾಡುವಾಗ ಒಂದು ದಿನ ಅಂಗಡಿಗಳು ಮುಚ್ಚ ಬಂದ್ ಮಾಡಿದ್ರೆ ಎಲ್ಲ ವ್ಯಾಪಾರಸ್ಥರು ತುಂಬ ಬಂದಿದ್ದಾರೆ, ಎಷ್ಟು ಲಾಸ್ ಆಗ್ತದೆ. ಪಾಪ ತರಕಾರಿ ಅವರು ತರಕಾರಿ ಮಾಡೋದಿನ ಬಿಸಾಡಬೇಕು. ಬಂದಿಗೆ ಯಾವತ್ತೂ ನಾವು ಇದು ಕೊಡುವುದಿಲ್ಲ, ಬಂದ್ ಮಾಡಬಾರ್ದು ಅಂತ ಹೇಳುದು. ಯಾರು ಬಂದು ಕರೆ ಕೊಡಬಾರ್ದು, ಬಂದು ಅವರೇ ಪಾಪ ಎಂತ ಮಾಡಬೇಕು. ಅದಕ್ಕೆ ಎಲ್ಲ ಧರ್ಮದವನ್ನ ಕೇಳೋದು, ಬಂದು ಎಲ್ಲ ಮಾಡುವುದನ್ನು ನಿಲ್ಲಿಸಬೇಕು, ಪರಸ್ಪರ ದೂಷಿಸೋದನ್ನು ನಿಲ್ಲಿಸಬೇಕು, ಎಲ್ಲರೂ ಸೌಹಾರ್ದ ಪ್ರೀತಿಯಿಂದ. ನೋಡಿ, ಬಂದ ಕೂಡಲೇ ನಾನು ಎಲ್ಲರನ್ನು ಗಮನಿಸಿದೆ ಸರ್, ಬಂದ ಇವರು ಈಶ್ವರ ಭಟ್ ಬಂದಾಗ ಎಲ್ಲರೂ ನಮಸ್ಕಾರ ಕೊಟ್ಟರು, ಎಲ್ಲರೂ ಕೈ ಕೊಟ್ಟರು, ಎಲ್ಲರೂ. ಇನ್ನೊಂದು ಧರ್ಮದ ಇನ್ನೊಬ್ಬರು ನೋಡಿದಾಗ ಅವರನ್ನು ಕಂಡ್ರೆ ನಮಸ್ಕಾರ ಕೊಡೋದಿಲ್ಲ, ಕೈ ವಿಶ್ ಮಾಡೋದಿಲ್ಲ, ಹೋಗ್ತೇವೆ. ಎಲ್ಲಿಂದ ಬಂದದ್ದು? ನಮ್ಮ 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 ಸ್ವಭಾವದಿಂದ. ಹಾಗೆ ನಾವೆಲ್ಲರೂ ಒಟ್ಟಾಗಿ ಸೇರಿದರೆ ನಾವು ಪುತ್ತೂರನ್ನು ಅಭಿವೃದ್ಧಿಪಡಿಸುವ, ಪುತ್ತೂರು ಒಳ್ಳೆ ರೀತಿಯಲ್ಲಿ ಮುಂದಕ್ಕೆ ಹೋಗುವ. ಪುತ್ತೂರಿಂದಲ್ಲ ನಮ್ಮೆಲ್ಲ ಸುಳ್ಯದವರು ಕೂಡ ಪಾಪ ಇಲ್ಲಿ ಬಂದಿದ್ದಾರೆ. ಎಲ್ಲರೂ ಸೌಹಾರ್ದ ಇದ್ರೆ ಏನಾಗ್ತದೆ? ಪ್ರೀತಿಯಿಂದ, ವಿಶ್ವಾಸದಿಂದ, ಸಹೋದರತೆಯಿಂದ ಒಳ್ಳೇದಲ್ವಾ? ಅದಕ್ಕೆ ಎಲ್ಲರೂ ದಯವಿಟ್ಟು ಹೇಳುವುದು, ನಾವು ಒಳ್ಳೆ ರೀತಿಯಲ್ಲಿ ಬಾಳುವ, ಎಲ್ಲ ಕೆಟ್ಟ ಗುಣಗಳನ್ನು, ದುಶ್ಚಟಗಳನ್ನು ನಾವು ಎಲ್ಲರೂ ಕೂಡ ವ್ಯಾಪಾರದಲ್ಲಿ ಅದರಲ್ಲಿ ತುಂಬ ಲಾಸಲ್ಲಿರುವವರು ಇದ್ದಾರೆ, ಸಾಲದಲ್ಲಿರುವರಿದ್ದಾರೆ, ಇದೆಲ್ಲ ಮನಗೊಂಡು ಯಾವುದೇ ಪ್ರಚೋದನಕಾರಿ ಭಾಷಣ ಮಾಡದೆ, ಪ್ರಚೋದನಕಾರಿ ವಾಟ್ಸಪ್ಪಲ್ಲಿ ಹಾಕದೆ ಒಳ್ಳೆ ರೀತಿಯಲ್ಲಿ ಮುಂದಕ್ಕೆ ಬಾಳುವ ಅಂತ ಹೇಳಿಕೊಳ್ಳುತ್ತಾ, ಈ ಬಕ್ರೀದು ಕೂಡ ಈಗ ಎಲ್ಲ ಧರ್ಮದವರು ಹೇಳುದು, ಯಾರನ್ನು ದೂಷಿಸಲಿಕ್ಕೆ ಹೇಳುವುದಿಲ್ಲ. ಬಕ್ರೀದ್ ಹಬ್ಬದ ಶುಭಾಶಯ ಕೂಡ ನಾವೆಲ್ಲ ಒಟ್ಟಿಗೆ ಕುಳಿತುಕೊಂಡು ಪವಿತ್ರವಾದ ಹಜ್ಜಿಗಳನ್ನಲ್ಲಿ ಹಜ್ ಮಾಡ್ತಾ ಇದ್ದಾರೆ, ಲಕ್ಷಾಂತರ ಮಂದಿ ಸೇರಿಸಿಕೊಂಡು ಇಡೀ ಪ್ರಪಂಚದ ಎಲ್ಲಾ ಜನಸಂಖ್ಯೆ ಭೇದ ಭಾವ ಇಲ್ಲದೆ, ಕಪ್ಪು ಬಿಳಿ ಅಂತಿಲ್ಲದೆ ಎಲ್ಲರೂ ಸೇರಿಕೊಂಡು ಮಾಡ್ತಾರೆ. ಅಲ್ಲಿ ಹೋಗಿ ನಾವು ಹಜ್ ಕರ್ಮ ಮಾಡುವಾಗ ಇಲ್ಲಿ ನಾವು ಎಲ್ಲರೂ ಸೌಹಾರ್ದದಿಂದ ಅದೇ ರೀತಿ ಮುಂದುವರಿಸಿ ಒಳ್ಳೇದಲ್ವಾ? ನಾನು ನನ್ನ ನನ್ನ ಸ್ವಯಂ ನನ್ನ ಬಾಂಧವರು ಕೂಡ ಹೇಳುದು, ಫಸ್ಟಿಗೆ ನಾವು ಬದಲಾಗಿ ಸ್ವಯಂ ನಾವು ಚೇಂಜಸ್ ಆಗಿಕೊಂಡು ನನಗೆ ಸೌಹಾರ್ದತೆ, ನನಗೆ ಸಹೋದರತೆ, ನನಗೆ ಪ್ರೀತಿ ಬೇಕು, ನಾವು ಬದಲಾಗೋಣ. ಫಸ್ಟಿಗೆ ನಾನು ಬದಲಾದರೆ ನಮ್ಮ ಸಮುದಾಯ ಬದಲಾಗ್ತದೆ, ಸಮುದಾಯದ ಊರಿಡೀ ಬದಲಾಗ್ತದೆ. ಆದರೆ ಎಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೇನೆ, ತಾವುಗಳು ಎಲ್ಲರೂ ಸಹಕರಿಸೋಣ. ಪಾಪ ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಹೇಳಿ ಕೂಡ ಪ್ರಯೋಜನ ಇಲ್ಲ, ಅವರಿಗೂ ಅವರದಾದ ಒತ್ತಡಗಳಿರ್ತದೆ, ಬೇರೆ ಬೇರೆ ಸಂದರ್ಭದಲ್ಲಿ ಕಷ್ಟ ಇರ್ತದೆ. ನಾನು ಯಾವಾಗಲೂ ಡಿಪಾರ್ಟ್ಮೆಂಟ್ ಅವರನ್ನು ಮಳೆಗೆ ಹೋಲಿಸುವುದು ಒಂದು ಅಧಿಕ ಪ್ರಸಂಗ ಅಂತ ಹೇಳಿರ್ತಾರೆ. ಯಾಕಂದ್ರೆ ಮಳೆಗೆ ಯಾವಾಗಲೂ ಬೈಗಳೇ, ಮಳೆ ಬಂದರೂ ಏ ಅಂತ ಜೋರು ಮಳೆ, ಮಳೆ ಬರೋದು ಮಳೆಯೇ ಬರುವುದಿಲ್ಲ ಅಂತೇಳಿ, ಬಿರಿ ಬಿರಿ ಬಂದರೆ ಇಂಥ ಬಿರಿ ಬಿರಿ ಮಳೆ ಅಂತ ಮುನ್ನೂರ ಅರವತ್ತೈದು ದಿನ ಕೂಡ ಮಳೆಗೆ. ಅದೇ ಅದೇ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೂ ಎಲ್ಲ ಪಕ್ಷದವರಿಂದಲೂ ಎಲ್ಲ ಸಂಘಟನೆಗಳಿಂದಲೂ ಅವ್ರು ಬೈತಾ ಇರ್ತಾರೆ. ಪಾಪ ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಾರೆ, ಅದನ್ನು ನಿಭಾಯಿಸಿಕೊಂಡು ಹೋಗ್ತಾರೆ. ಆದ ಕಾರಣ ನಾವು ಅವರು ಅವರೊಟ್ಟಿಗೆ ಸಪೋರ್ಟ್ ಮಾಡಬೇಕು. ಅವರಾಗಲೇ ಹೇಳಿದರು, ಏನೇ ಹೆಚ್ಚು ಕಡಿಮೆ ಆದರೂ ತಪ್ಪು ಮಾಡುವುದು ಮಾನವ ಸಹಜ, ತಪ್ಪು ಬರ್ಬೋದು ಎಲ್ರಿಗೂ. ಆ ತಪ್ಪನ್ನ ಅದನ್ನ ಸರಿಪಡಿಸಲಿಕ್ಕಾಗಿ ಇವರು ಇದ್ದಾರೆ. ಅವರಿಗೆ ನಾವು ಕ್ಲಿಯರ್ ಆಗಿ ಹೇಳಿದ್ರೆ ಅದನ್ನು ಕರೆಕ್ಟಾಗಿ ಮುಂದೆ ಕೊಂಡೋಗುವಂಥ ಕೆಪಾಸಿಟಿ ಇರುವಂಥವ್ರು ಇಲ್ಲೆಲ್ಲರೂ ಇದ್ದಾರೆ. ಒಳ್ಳೆಯ ಡಿಪಾರ್ಟ್ಮೆಂಟ್, ಒಳ್ಳೆಯ ಹೆಸರು ಗಳಿಸಿದವರು ಇವರೆಲ್ಲ. ನೋಡಿ, ಎಸ್ ಪಿ ಅವರನ್ನು ಬದಲಾವಣೆ ಮಾಡಿದ್ರು, ಕಮಿಷನರ್ ಬದಲಾವಣೆ ಮಾಡಿದ್ರು, ಇಲ್ಲಿ ಯಾರನ್ನು ಬದಲಾವಣೆ ಮಾಡಲಿಲ್ಲ. ಆದ ಕಾರಣ ಇವರು ಒಳ್ಳೆಯವರು ಅಂತ ನಮ್ಮ ಅನಿಸಿಕೆ. ಅದು ಇಲ್ಲಿ ಕಾರ್ಯಪ್ರವೃತ್ತರಾಗಿ ನಾವು ಕಂಡುಕೊಂಡಿದ್ದೇವೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ನಾವು ಒಟ್ಟಿಗೆ ಸೌಹಾರ್ದತೆಯಿಂದ ಪ್ರೀತಿ ವಿಶ್ವಾಸ ಮುಂದಕ್ಕೆ ಹೋಗೋಣ. ಏನು ಕಳೆದು ಹೋದ ಘಟನೆಗಳನ್ನು ಮರುಕಳಿಸದ ರೀತಿಯಲ್ಲಿ ಮುಂದಕ್ಕೆ ಹೋಗುವಂತ ಹೇಳಿಕೊಳ್ಳುತ್ತಾ ನನ್ನದರ ಮಾತು ಮುಗಿಸ್ತೇನೆ.